ತೋಲ್ ದೊಡ್ಡದ ಅದಕ್ಕೆ ಬೇರೆ ಆತು.
ನಮಸ್ಕಾರಗಳು ಭಾರತಾಂಬೆ ಮತ್ತು ಕನ್ನಡಾಂಬೆಯ ಜನತೆಗೆ. ಹಳೆಯ ಆದರ್ಶ ಕಾಲೋನಿಯಲ್ಲಿ ಗಿಡದ ಮೇಲೆ ಕೂತಂತಹ ಕೆರೆ ಹಾವು ನೋಡ್ರಿ ಯಾವ ರೀತಿ ಸಂರಕ್ಷಣೆ ಮಾಡ್ಬೇಕಂತೇಳಿ. ಸರ್ ಯಾರೋ ಒಬ್ರು ಕವರ್ ಮಾಡ್ರಿ.
ನೀವು ದೂರಾಗ್ರ ಅದು ಓಡ್ತದ ನೋಡ್ರಿ, ಅದು ಅದು ಓಡ್ಲಕ್ಕೆ ಹೊಂಟದ ಅದು. ಏನಾಗಿದೆ ರೀ ಇದಕ್ಕೆ?
ಸರ್ ಹಂಗೆ ಕವರ್ ಮಾಡಿಕೊಡ್ರೆ.
ಹಾಂ ಹಾಂ.
ಬಾರಪ್ಪ, ಬಾ ಬಾ ಬಾ. ಏ ಒಂದಲ್ಲಿ. ಹಾಂ ಸರ್, ಹಾಂ ಸಾಕು ಸಾಕು
ಅವು ಕಚ್ಚಲ್ರಿ.
ಸರ್, ಕವರ್ ಮಾಡ್ರಿ ಕರೆಕ್ಟಾಗಿ ಸರ್.
ಹಾಂ, ಏನು ಬೇಕು?
ಹೇಳಿ, ಇದು ಕನ್ನಡದಲ್ಲಿ ಕೆರೆ ಹಾವು ಅಂತೇಳಿ ಕರೀತಾರೆ, ಇಂಗ್ಲೀಷ್ ಒಳಗೆ ರ್ಯಾಟ್ ಸ್ನೇಕ್ ಅಂತೇಳಿ.
ಹಾಂ.
ಇದಾಗ ಯಾವುದೇ ರೀತಿ ವಿಷ ಇರಲ್ಲ. ಇದಕ್ಕೆ ಇನ್ನೊಂದು ಏನಂತ ರೈತರ ಮಿತ್ರ ಅಂತೇಳಿ ಕರೀತಾರೆ.
ಹ್ಞೂ ಹ್ಞೂ.
ಜಾಸ್ತಿ ಏನದ ಇಲ್ಲಿ ತಿನ್ನಕ್ ಬರ್ತದೆ.
ಇಲಿ.
ಇಂದ ಸ್ವಲ್ಪ ಬಾಲನೂ ಕಟ್ಟಾಗಿದ್ದ ಸ್ವಲ್ಪ
ಅದು ಇದು ಕಟ್ಟೆ ಕಚ್ಚದ ಮುಂಗ್ಲಿ ಮುಂಗ್ಲಿ.
ಕವರ್ ಮಾಡ್ಕೊರಿ ನೋಡ್ರಿ ಸರ್.
ಮುಂಗ್ಲಿ ಬಂದಿತ್ತು ಕುರ್ಚಿ ಹಿಡ್ದಿತ್ತು.
ಮುಂದೆ ಬರ್ರಿ.
ಅದಕ್ಕೆ ಮುಂಗ್ಲಿ ಬಂದಿತ್ತು, ಕುರ್ಚಿ ಹಿಡ್ದಿತ್ತು.
ಏ ಏ ಏ ಏ ಏ ಗದ್ದಲ ಮಾಡಬೇಡಲ್ಲಿ. ಹಾಂ ಸರ್, ಯಾವುದೇ ಹಾವು ಕಡೀಲಿ, ವಿಷದಿರಲಿ ವಿಷ ಇಲ್ಲದೆ ಇರಲಿ, ವಿಷ ಇದ್ರಲೇ ಇರಲಿ, ಸೀದಾ ಏನು ಮಾಡ್ಬೇಕು, ಕಚ್ಚಿದ ತಕ್ಷಣ ಗೌರ್ಮೆಂಟ್ ಹಾಸ್ಪಿಟಲ್ ಹೋಗ್ಬೇಕು. ನೀವು ಯಾವುದೇ ರೀತಿಯಾಗಿ ಅಲ್ಲಿ ಔಷಧಿ ಕೊಡ್ತಾರೆ ಇಲ್ಲಿ ಔಷಧಿ ಕೊಡ್ತಾರೆ ಅಂತೇಳಿ ಹೋಗಿ ನಿಮ್ಮ ಜೀವಕ್ಕೆ ಹಾನಿ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ.
ಹ್ಞೂ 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 ಹ್ಞೂ
ದಯವಿಟ್ಟು ಏನದ ಸೀದಾ ಏನದ ಕಚ್ಚಿದ ತಕ್ಷಣ ಗೌರ್ಮೆಂಟ್ ಹಾಸ್ಪಿಟಲ್ ಹೋಗ್ಬೇಕು. ಹಂಗೆ ಒಂದು ವೇಳೆ ನಿಮಗೇನು ಅದ್ರ ಬಗ್ಗೆ ಗೊತ್ತಿಲ್ಲ ಅಂತಂದ್ರೆ ನಮಗೆ ಸೀದಾ ಕಾಲ್ ಮಾಡಿರಿ. ನಾವು ಯಾವ ರೀತಿ ಪ್ರಥಮ ಚಿಕಿತ್ಸೆ ಏನು ಮಾಡ್ಬೇಕಂತ ಹೇಳ್ತೀವಿ.
ಹ್ಞೂ ಹ್ಞೂ
ನೀವೇ ಯಾವುದೇ ರೀತಿ ಮಾಡಕ್ಕೆ ಹೋಗ್ಬೇಡ್ರಿ. ಚಾಕುಲಿಂದ ಕಟ್ ಮಾಡೋದಾಗ್ಲಿ, ಬಾಯ್ಲಿಂದ ಹೀರೋದಾಗ್ಲಿ, ಈ ಥರ ಯಾವುದು ಮಾಡಕ್ಕೆ ಹೋಗ್ಬೇಡ್ರಿ.
ಹ್ಞೂ
ಒಂದು ವೇಳೆ ಆ ಥರ ಮಾಡಿದ್ರೆ ಅಂದ್ರೆ ನಿಮ್ಮ ಜೀವಕ್ಕೆ ನೀವೇ ಹಾನಿ ಮಾಡ್ಕೊಡ್ತೀರಿ. ದಯವಿಟ್ಟು ಯಾರು ಈ ಥರ ತಪ್ಪು ಕಲ್ಪನೆ ಮಾಡ್ಕೋಬೇಡಿ. ಈಗ ಇದು ಹಾವಿನಾಗ ಏನದ ಯಾವುದೇ ರೀತಿ ವಿಷ ಇರಲ್ಲ, ನಾನ್ ಪಾಯ್ಸನ್.
ಹ್ಞೂ ಹ್ಞೂ.
ಸರ್ ನನ್ನ ಗಾಡಿ ಒಳಗೆ ಒಂದು ಕಿಲೋ ಕವರ್ ಅದ ನೋಡಿ, ಅದ್ರಾಗ ಹಾವು ಅದ ಸರ್.
<laughs>
ನೋಡ್ರಿ ಎಷ್ಟು
ಇಲ್ಲ ಇಲ್ಲ ಅಂದ ಅವ್ರ ಕವರ್.
ಈ ಹಾವು ಸಂರಕ್ಷಣೆ ಮಾಡೋ ಕಾರಣ ಏನಂತಂದ್ರೆ, ಇಲ್ಲಿ ಅಕ್ಕಪಕ್ಕ ಜನ ಇರೋ ಸಲುವಾಗಿ ಮಕ್ಕಳು, ಸಣ್ಣ ಸಣ್ಣ ಮಕ್ಕಳು ಇರ್ತಾರೆ, ಆಟ ಆಡ್ತಾರೆ. ಬಾಲ್ ಬಿತ್ತು ಏನೇ ಬಿತ್ತು ಅದು ಬಿದ್ದಿದ ತಕ್ಷಣ ಏನಾಗುತ್ತೆ, ಮಕ್ಕಳು ಚಂಚಲತೆ ಇರ್ತಾರೆ. ಬಟ್ ಬಾಲ್ ಬಿತ್ತು ಒಂದು ವೇಳೆ ಹೋಗಿ ಏನಾದರೂ ಹೆಚ್ಚು ಕಡಿಮೆ ಆದ್ರೆ ಕಷ್ಟ ಅಂಥೇಳಿ ಇಲ್ಲಿನ ಜನ ಏನು ಮಾಡ್ತಾರೆ, ಸುರಕ್ಷಿತವಾಗಿ ಸಂರಕ್ಷಣೆ ಮಾಡಕ್ಕೆ ಕೊಟ್ರೆ ಈ ಹಾವೇನಂತ ಸುರಕ್ಷಿತವಾಗಿ ಅರಣ್ಯದಲ್ಲಿ ಒಯ್ದು ಬಿಡ್ತೀವಿ. ಪ್ಯಾಕ್ ಮಾಡಿರಿ.
ಧನ್ಯವಾದ ಬಂದಿನ ಕಡೆ.
ಹಾಂ ಸರ್.
ಇದನ್ನ ಫಾರೆಸ್ಟ್ದಾಗ ಬಿಟ್ಟಾಕ್ತೀರಣ್ಣ ನಿಮ್ಮ ಕಡೆ ರೆಸ್ಕ್ಯೂ?
ಹಾಂ, ಫಾರೆಸ್ಟ್ ಫಾರೆಸ್ಟ್. ಏಯ್ ಹೋಗಲೇ. ಯಾವಿದ್ದಾರೆ? ಈ ಹಾವು ಹಿಡಿದಂಥ ಹಳೆಯ ಆದರ್ಶ ಕಾಲೋನಿಯಲ್ಲಿ ಹಿಡಿದಂಥ ಈ ಕೆರೆ ಹಾವನ್ನು ಸುರಕ್ಷಿತವಾದಂಥ ಹೊನ್ಕೇರಿ ಕಾಯ್ದಿಟ್ಟ ಅರಣ್ಯದಲ್ಲಿ ಸುರಕ್ಷಿತವಾಗಿ ಬಿಡಲಾಗುವುದು. ಹಾವು ಸುರಕ್ಷಿತವಾಗಿ ಬಿಡ್ತೀವಿ ಅದು. ಬಟ್ಟೆ ತಗೋ. ಏಯ್ ಯಾಕಲೇ ಎಲ್ಲ ನೋಡಬೇಕು, ನ್ಯಾಚುರಲ್ ಆಗಿ ಕಟ್ ಆಗಿದ್ದಂಗದ ನೋಡಬೇಕು. ಭಾಳ ಸ್ಪೀಡಾಗಿದೆ, ಭಾಳ ಅಗ್ರೆಸಿವ್ ಅದ ಹಾವು. ಸುರಕ್ಷಿತ, ಇದಕ್ಕೆ ತೊಂದರೆ ಕೊಡಲ್ದಾಗ ಬಿಡರಿ. ನೋಡಿ.